ದೇವರಿಗೆ ಮಹಿಮೆ ಉಂಟಾಗಲಿ. ಈ ದಿನದ ಧ್ಯಾನ ಭಾಗಕ್ಕಾಗಿ ನಾವು ಆರಿಸಿಕೊಂಡದ್ದು ವಿಮೋಚನಾ ಕಾಂಡ ಹದಿನಾಲ್ಕು ಹದಿಮೂರು, ಇಂಗ್ಲೀಷಲ್ಲಿ ಎಕ್ಸಾಡಸ್ ಹದಿನಾಲ್ಕು ಹದಿಮೂರು. ಇಲ್ಲಿ ಏನಂದರೆ, ನಮಗೆ ಕುಟುಂಬಗಳಲ್ಲಿ ಎಷ್ಟು ಹೋರಾಟಗಳು, ಇಬ್ಬಂದಿಗಳು, ಕಷ್ಟಗಳು ಎಲ್ಲ ನಮಗೆ ಬರ್ತಾ ಇರ್ತವೆ. ಇದರದ ಬಗ್ಗೆ ಧ್ಯಾನಿಸೋಣ. ಪ್ರಾರಂಭದಲ್ಲಿ ನಾವು ಹೊಸದಾಗಿ ಯೇಸು ಸ್ವಾಮಿ ನಂಬಿಕೊಂಡು ಹೊಸದಾಗಿ ಬಂದಾಗ, ಯೇಸು ಸ್ವಾಮಿ ನಂಬ್ಕೊಂಡಾಗ ಎಲ್ಲ ಏನು ಆತ್ಮಿಕ ಆಶೀರ್ವಾದ, ಏನು ಜೊತೆಲೇ ಇರ್ತಾರಪ್ಪ. ಈ ಕಷ್ಟ ಅಂದರೆ ಏ ನಾನಿದ್ದೀನಪ್ಪ ಅಂತ ಹೇಳಿ, ಶಾರೀರಿಕ ಆಶೀರ್ವಾದ ಏನು, ಕೈ ಇಟ್ಟು ಮಾಡುವ ಕೆಲಸಗಳೇನು, ಎಲ್ಲ ಸಕ್ಸಸ್ಸು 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 ಸಕ್ಸಸ್ಸು. ಆ ರೀತಿಯೇ ಪ್ರಾರಂಭ ದಿನಗಳಲ್ಲಿ ಮೋಸೆ ಐಗುಪ್ತ ದೇಶ ಜನಗಳನ್ನು ಬಿಡಿಸ್ಕೊಂಡು ಸಮುದ್ರ ತೀರದಲ್ಲಿ ನಿಂತಾಗ, ಎಲ್ಲೂ ತಪ್ಪಿಸ್ಕೊಳ್ಳೋಕ್ಕಾಗದೇ ಇದ್ದಾಗ ಅಲ್ಲಿರೋ ಜನಗಳೆಲ್ಲ ಗೊಣಗುಡ್ತಾರೆ. ಏನಂತ, ನಾವು ಇಲ್ಲಿ ಐಗುಪ್ತದಲ್ಲಿ ನಮಗೆ ಮಣ್ಣು ಮಾಡೋದಕ್ಕೆ ಜಾಗ ಇಲ್ಲ ಅಂತ ಇಲ್ಲಿ ಅರಣ್ಯದಲ್ಲಿ ಕರ್ಕೊಂಬಂದಂತ. ಆವಾಗ ಮೋಸೆ ಒಂದು ಮಾತು ಹೇಳ್ತಾರೆ. ಆದರೆ ಮೋಸೆ ಈ ಜನರಿಗೆ, ನೀವು ಅಂಜಬೇಡಿರಿ, ನೀವೇನು ಅಂಜಬೇಕಾಗಿಲ್ಲ ಇಲ್ಲಿರುವ ಲೋಕದ ಸಮಸ್ಯೆಗಳಿಗೆ, ಕಷ್ಟಗಳಿಗೆ. ಸುಮ್ಮನೆ ನಿಂತುಕೊಂಡು ಯೆಹೋವನು ಇವತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ಸುಮ್ಮನೆ ನಿಂತ್ಕೋಬೇಕು. ನಮ್ಮ ಕೆಲಸ ಏನಂದರೆ ಪ್ರಾರ್ಥನೆ ಮಾಡೋದು, ವಾಕ್ಯ ಧ್ಯಾನಿಸೋದು, ಸುಮ್ಮನೆ ಇರೋದು. ನಾವು ಒಳಗೆ ಹೋಗಿ ಏನು ಕೆಡಿಸ್ಬೇಕಾಗಿಲ್ಲ. ಅವ್ರು ಹೇಳೋದನ್ನು ಮಾಡೋದು. ಅವರು ನಮಗೆ ಸಮಸ್ಯೆ ಬಂದರೆ ಅವರೇ ನಮ್ಮನ್ನು ಬಿಡುಗಡೆ ಮಾಡ್ತಾರೆ. ಇವತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ. ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳಿದನು. ಯೆಹೋವನು ನಿಮಗೋಸ್ಕರ ಯುದ್ಧ ಮಾಡ್ತಾರೆ. ದೇವರೇ ಇಳಿದು ಬಂದು ಯುದ್ಧ ಮಾಡ್ತಾರೆ, ನಮ್ಮ ಜೊತೆಗಿರ್ತಾರೆ. ನಾವು ಸುಮ್ಮನೆ ಇರಬೇಕು. ಅದೇ ರೀತಿಯೇ ಕೋಲು ಅನ್ನು ಚಾಚಿದಾಗ ಸಮುದ್ರ ಎರಡಾಗಿ ವಿಭಾಗವಾಗುತ್ತೆ. ಅಲ್ಲಿರೋ ಜನಗಳೆಲ್ಲ ಅದನ್ನು ದಾಟ್ಕೊಂಡು ಆ ಕಡೆ ಹೋಗ್ತಾರೆ. ಐಗುಪ್ತ ದೇಶದ ಜನರು ಇವ್ರು ನಡ್ಕೊಂಡು ಹೋದ ಸಮುದ್ರ ಮಾರ್ಗದಲ್ಲಿ ಬಂದಾಗ ಅದು ನೀರು ಮುಚ್ಕೊಳ್ಳುತ್ತೆ, ಎಲ್ಲರೂ ಸತ್ತೋಗ್ತಾರೆ. ಈ ರೀತಿಯಾಗಿ ಕಾಪಾಡಿದ್ರು. ಆದರೆ ಇವ್ರು ಯುದ್ಧ ಮಾಡಿದ್ರ ಅಂತ ನೋಡಿದ್ರೆ ಮಾಡಿಲ್ಲ. ಇದು ಇದು ಏನು ಧ್ಯಾನ ಭಾಗಕ್ಕಾಗಿ ತಗೊಂಡಿದ್ದೀವಿ ಅಂತ ಹೇಳಿದ್ರೆ, ಈಗಿನ ಕಾಲದಲ್ಲಿ ಪ್ರಾರಂಭದಲ್ಲಿ ಯೇಸ್ವಾಮಿ ನಂಬಿದಾಗ ನನಗೂ ಒಂದು ಯೋಚನೆಗಳು ಬರ್ತಾ ಇತ್ತು. ಬೇರೆಯವರು ಕೂಡ ಈ ಅನುಭವಗಳನ್ನು ಹೇಳ್ತಾ ಇದ್ದಾರೆ. ಪ್ರಾರಂಭದಲ್ಲಿ ದೇವ್ರು ನಂಬ್ಕೊಂಡಾಗ ಕಾಯಿಲೆಗಳು ಪಟಾಪಟ ಹೋಗೋದು, ದೇವರೇ ಇದು ನೀನು ಮಾಡಿದ್ರೆ ನಾನು ಇದು ಈ ಥರ ನಿನ್ನ ಮೇಲೆ ನಂಬಿಕೆ ಇಡ್ತೀನಿ ಅಂಥೇಳಿ ದೇವ್ರ ಮೇಲೆ ನಂಬಿಕೆ ನಾವು ಇಡಬೇಕಂತೇಳಿ ನಾವು ಏನು ಪ್ರಾರ್ಥನೆ ಮಾಡಿದ್ರು, ಆತ್ಮಿಕವಾದ ಆಶೀರ್ವಾದ, ಏನು ಸಂತೋಷ, ಏನು ಸಮಾಧಾನ, ಏನು ಆನಂದ, ಏನು ರಕ್ಷಣೆಯ ಆನಂದ, ಏನು ಪರಿಶುದ್ಧತೆ, ಆನಂದವೋ ಉಲ್ಲಾಸವೋ ಅದಕ್ಕೆ ಮಿತಿಯೇ ಇಲ್ಲ. ಸಮಸ್ಯೆಗಳು ಬಂದರೆ ದೇವರೇ ಈ ಥರ ಸಮಸ್ಯೆ ಅಂದರೆ ಏ ನಾನಿದ್ದೀನಪ್ಪ ಅಂತೇಳಿ ಸಮಸ್ಯೆ ಬಿಡುಗಡೆ ಮಾಡೋದೇನು, ಅವೆಲ್ಲ ಆಶ್ಚರ್ಯಕರವಾದದ್ದು, ಊಹಿಸಲು ಅಸಾಧ್ಯವಾದದ್ದು. ಎಷ್ಟು ಧೈರ್ಯ! ಈ ರೀತಿಯಾಗಿ ಯಾವುದಕ್ಕೂ ಎದುರದಂಗೆ ಏನು ಸಮಸ್ಯೆ ಬಂದರು, ಶಾರೀರಿಕದಲ್ಲಿ ಬಂದರು, ಕುಟುಂಬಗಳಲ್ಲಿ ಏನು ಪ್ರಾರ್ಥನೆ ಮಾಡಿದ್ರು ಚಕ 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 ಅಂತ ಆಗೋದು. ಅದೇ ರೀತಿಯೇ ಇಲ್ಲಿ ಪ್ರಾರಂಭದಲ್ಲಿ ಏನಾಯ್ತಂದರೆ, ಅವರು ದೇವರ ಮೇಲೆ ಹತ್ತು ಅದ್ಭುತಗಳನ್ನು ಮಾಡಿ ಐಗುಪ್ತ ದೇಶ ದೇಶದಲ್ಲಿ ಆ ಜನಗಳಿಗೇನೆ ಒಂದು ವ್ಯಾಧಿಗಳು ಬಂದರೆ ಇವರಿಗೆ ಬರ್ದಂಗೆ ಮಾಡಿ ಕಾಪಾಡ್ತಾರೆ. ಅದನ್ನೆಲ್ಲ ನೋಡಿರ್ತಾರೆ. ಆದರೂ ಕೂಡ ಇವರು ಇಬ್ರಾಯದವರು, ಇಸ್ರೇಲ್ ವಂಶದವರು, ಇವರಿಗೆ ಮಾತ್ರ ಆ ವಿಶ್ವಾಸ ನಂಬಿಕೆ ಬರಲಿಲ್ಲ. ಮತ್ತೆ ಈ ಸಮುದ್ರ ದಾಟದಾಗ ಮತ್ತೆ ಒಂದು ಹಾಡು ಹೇಳಿ, ಅಯ್ಯೋ ನಿನ್ನಂಥ ದೇವರು ಯಾರಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಹಾಡು ಹೇಳ್ತಾರೆ. ಮತ್ತು ಈ ರೀತಿ ಆದವರು ಮತ್ತೆ ವಿಮೋಚನಾ ಕಂಡ ಅದರಲ್ಲೇ ಎರಡನೇ ಚಾಪ್ಟರ್ ಅಂದರೆ ನಾವು ಇವಾಗ ಧ್ಯಾನಿಸಿದ್ದು ಹದಿನಾಲ್ಕಂದರೆ ಹದಿನೈದು ಬಿಟ್ಟು ಹದಿನಾರು ಹದಿನಾರು ಬಿಟ್ಟು ಹದಿನೇಳರಲ್ಲೇ ಒಂದು ಸಂಭವ ನಡೀತತೆ. ಏನಂತ ಹೇಳಿದ್ರೆ, ಒಂದು ಅಮೆರಿಕರು ಯುದ್ಧಕ್ಕೆ ಬರ್ತಾರೆ. ಆವಾಗ ಇದೇ ರೀತಿ ಸುಮ್ಮನೆ ಇದ್ದು ನೋಡ್ತಾ ಇರಿ, ನಾನು ಯುದ್ಧ ಮಾಡ್ತೀನಿ ಅಂತ ಹೇಳೋದಿಲ್ಲ. ಸ್ವಲ್ಪ ಬಲ ಹೊಂದಿದಾಗ, ಒಂದು ಸ್ಥಾನ ಮೇಲೆ ಮೇಲೆ ಆದ ಸ್ಥಾನಕ್ಕೆ ಹೋದಾಗ ಇಲ್ಲೇನಾಗುತ್ತಂದರೆ, ಇವರು ಮೋಸ ಹೇಳ್ತಾರೆ, ನಾನು ಬೆಟ್ಟದ ಮೇಲೆ ಹೋಗಿ ಕೋಲನ್ನು ಎತ್ತಿ ಹಿಡಿತೀನಿ. ಆವಾಗ ಬಂದ್ಬಿಟ್ಟು ಮೋ ಜೋಶುವ ಯೋಶುವ ಯುದ್ಧ ಕೆಳಗಡೆ ಅಮಲೇಕರ ಜೊತೆ ಯುದ್ಧ ಮಾಡ್ತಿದ್ದಾಗ ಅವನಿಗೂ ಗೆಲ್ತಾ ಇರ್ತಾನೆ. ಆದರೆ ಯುದ್ಧ ಯುದ್ಧ ನೀವು ಸುಮ್ಮನೆ ಇರಿ, ಯುದ್ಧ ಮಾಡಿದವರು ಅಂದರೆ ಇಲ್ಲಿ ಯುದ್ಧ ಮಾಡ್ತಾ ಇದ್ದಾರೆ. ಅವನ ಕೈ ಕೈ ನೋವಿಂದ ಹಿಂಗೆ ಕೆಳಗಿಳಿಸಿದಾಗ ಅವರು ಇಸ್ರೇಲ್ ಅವರ ಬಲ ಸ್ವಲ್ಪ ಕಮ್ಮಿ ಆಗ್ತಿತ್ತು. ಅದಕ್ಕೆ ಈ ಪಕ್ಕ ಈ ಪಕ್ಕ ಆರೋನನು ಪ್ಲಸ್ ಓರಾನು ಇಬ್ಬರು ಬಂದು ಎರಡು ಕೈಗಳನ್ನು ಇಟ್ಕೊಂಡು ಹಂಗೆ ತುದಿ ಮೇಲೆ ಕೆತ್ತಿದಾಗ ಯುದ್ಧ ಮಾಡಿ ಜಯ ಹೊಂದುತ್ತಾ ಇದ್ದರು. ಈ ರೀತಿಯಾಗಿ ತನ್ನ ಕೈಗಳನ್ನು ಮೇಲೆ ಕೆತ್ತುವಾಗ ಇಸ್ರೇಲರು ಬಲವಾಗುವರು, ಇಳಿಸುವಾಗ ಅಮೇಲಿಕರು ಬಲವಾಗುವರು. ಅದರಿಂದ ಇವರು ಸಪೋರ್ಟ್ ಕೊಟ್ಟಿದ್ದರಿಂದ ಯುದ್ಧದಲ್ಲಿ ಇವರು ಜಯ ಹೊಂದುತ್ತಾರೆ. ಅಂದರೆ ಇದರ ಅರ್ಥ ಏನಂದರೆ, ಇವಾಗ ನಾವು ಹೊಸದಾ ಚಿಕ್ಕ ಮಕ್ಕಳಾಗಿರ್ತೀವಿ, ತಂದೆ ತಾಯಿಯೇ ಪೂರ್ತಿ, ಅದೇ ಯೇಸು ಸ್ವಾಮಿ ತಂದೆ ತಾಯಿಯಾಗಿ ನಮ್ಮ ಮನೆಯಲ್ಲಿ ಇದ್ದಾಗ ಒಂದು ನೆಂಟರ ಮನೆಗೆ ನಾನು ಆವಾಗ ಚಿಕ್ಕ ವಯಸ್ಸಿನಲ್ಲಿ ಒಂದು ನಲವತ್ತೈದು ವರ್ಷ ಹಿಂದೆ ನಾನು ನೆಂಟರ ಮನೆಗೆ ಹೋಗಿದ್ದಾಗ ಅಲ್ಲಿ ಮಳೆ ಸೋರ್ತಿದ್ರೆ ಮಳೆ ಸೋರ್ತೈತೆ ಮನೆ ಒಳಗಡೆ. ಅವರು ಮಾಡಿ ಮೇಲೆ ಹೆಂಚು ಆ ಮಳೆಯಲ್ಲಿ ಕೂಡ ಆ ತಾಯಿಗೆ ಅವ್ರ ಹೆಂಡತಿಗೆ ಹೇಳಿ ಅದಕ್ಕೆ ಬೇಕಾಗಿರುವ ಒಂದು ಶೀಟ್ಗಳೆಲ್ಲ ಹಾಕಿ ಅದನ್ನೆಲ್ಲ ಮುಚ್ಚಿ ಮನೇಲಿ ಮಣ್ಕೊಂಡಿದ್ದಾರಲ್ಲ ಮಕ್ಕಳು ಸುಮ್ಮನೆ ಒಳಗಡೆನೇ ಇರ್ತಾರೆ, ಹೊರಗಡೆ ಏನು ನಡೀತಿದೆ ಅಂತ ಗೊತ್ತಿಲ್ಲ. ಅವರೇ ಹೋಗಿ ಎಲ್ಲವನ್ನು ಮಾಡಿ ಮಳೆ ಬರದಂಗೆ ಮನೆ ಒಳಗಡೆ ಸೋರ್ದಂಗೆ ಮಳೆಯಲ್ಲಿ ಮಾಡ್ತಾ ಇದ್ದಾರೆ. ಇವಾಗ ಎಕ್ಸಾಂಪಲ್ ಅವ್ರ ಪೀರಿಯಡ್ ಮುಗೀತು ತಂದೆ ತಾಯಿ. ಇವಾಗ ಇವರಿಗೆ ಮದುವೆ ಆಗಿ ಮಕ್ಕಳು ಇದ್ದರಲ್ಲ, ಅವರು ಮಕ್ಕಳು ದೊಡ್ಡವರಾಗ್ತಾರೆ, ಅವ್ರಿಗೆ ಮಕ್ಕಳಾಗ್ತಾರೆ. ಅದೇ ರೀತಿ ಒಂದು ಸಂಭವ ನಡೆದರೆ ಇವರು ಮಕ್ಕಳಿದಾರಲ್ಲ ಅಂತೇಳಿ ಮಾಡ್ತಾರೆ. ಆ ರೀತಿಯಾಗಿ ದೇವರು ಟ್ರೈನಿಂಗ್ ಕೊಡ್ತಾರೆ. ದೇವರು ಟ್ರೈನಿಂಗ್ ಕೊಡ್ತಾರೆ. ಯಾವ ರೀತಿ ಟ್ರೈನಿಂಗ್ ಅಂದರೆ ನಾವು ಬಲ ಹೊಂದೋದಿಕ್ಕೆ. ಪ್ರಾರಂಭ ದಿನದಲ್ಲಿ ಸಮಸ್ಯೆಗಳು ಹೋರಾಟಗಳು ಬಂದರೆ ಸುಮ್ಮನೆ ಇದ್ದುಕೊಂಡು ನಮ್ಮ ವಿಶ್ವಾಸ ಬಲ ಪಡೋದಿಕ್ಕೆ ಅವರೇ ಎಲ್ಲ ಮಾಡ್ತಾರೆ. ಸ್ವಲ್ಪ ನಾವು ಬಲ ಹೊಂದಿ ದೊಡ್ಡವರಾದ ಮೇಲೆ ನಾವೇ ಹೋರಾಟ ಮಾಡಿ ಸೈತಾನನ ಅಧಿಕವಾದ ಪ್ರಾರ್ಥನೆ ವಾಕ್ಯ ಭಾಗಗಳಿಂದ ನಾವೊಂದು ಜವಾಬ್ದಾರಿ ತಗೊಂಡು ಮಾಡಬೇಕಾಗಿದೆ. ಎಷ್ಟೋ ಜನದಲ್ಲಿ ಇಬ್ ಎರಡು ವಿಧವಾಗಿದ್ದಾರೆ. ದೇವ್ರನ್ನ ನಂಬಿಕೊಂಡು ಆತ್ಮಿಕದಲ್ಲಿ ಚೆನ್ನಾಗಿ ಬೆಳೆದವರು, ಇನ್ನೂ ಕೂಡ ಫಲ ಕೊಡೋರು. ಒಂದು ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು, ಅರುವತ್ತು, ಅರವತ್ತು ವರ್ಷ ಆದ್ರೂ ನಾನು ಐವತ್ತ್ಮೂರು ವರ್ಷ, ಐವ ಅರವತ್ತು ವರ್ಷ ಆಯಿತು ಸೇವೆಯಲ್ಲಿ ಇನ್ನೂ ಮಾಡ್ತಾಯಿದ್ದೀನಿ. ಆ ಝೀಲ, ಆ ವೈರಾಗ್ಯ, ಆ ವಿಶ್ವಾಸ, ಆ ಪರಿಶುದ್ಧತೆ, ಆ ನಂಬಿಕೆ ಹೋಗ್ದಂಗೆ ದೇವ್ರು ಹೇಳ್ದಂಗೆ ನಡೀತಿರ್ತಾರೆ. ಆ ದೇವ್ರು ಹೇಳ್ತಾರೆ ಈಗೋ ಪ್ರಾಬ್ಲಮ್ ಇರಬಾರ್ದು, ಹಣದಾಸೆ ಇರಬಾರ್ದು, ಪಾಪದ ಮೇಲೆ ದ್ವೇಷ ಇರಬೇಕಂತ. ಅದು ಅರವತ್ತು ವರ್ಷ ಆದ್ರೂ ಅದನ್ನ ಇನ್ನೂ ಬಲಪಡಿಸ್ಕೊಂಡೇ ಹೋಗ್ತಾ ಇರ್ತಾರೆ. ಇನ್ನು ಸ್ವಲ್ಪ ಜನಗಳು ಎರಡನೇ ಕ್ಯಾಟಗಿರಿ, ದೇವ್ರು ನಂಬ್ಕೊಂಡು ಬಲವಾಗಿ ಉಪಯೋಗಿಸಿದವರು ಚಿಕ್ಕ ಮಕ್ಕಳು ಇದ್ದಾಗ ಹೆಂಗೆ ತಂದೆ ತಾಯಿ ಅವ್ರ ಎಲ್ಲ ಸೌಕರ್ಯಗಳು ಕೆಲಸ ಮಾಡಿ ಓದೋದ್ರಿಂದ, ಊಟದಿಂದ, ಬಟ್ಟೆಗಳಿಂದ ಕೇಳಿದ ಕೊಡ್ತಾರೆ. ಇವರು ಒಂದು ಸ್ಟೇಜಿಗೆ ಬಂದ ಮೇಲೆ ಇವರು ಆ ಕುಟುಂಬವನ್ನು ನಡೆಸಬೇಕಾದ್ರೆ ಅದೇ ರೀತಿಯಾಗಿ ದೇವರಲ್ಲಿ ಬೆಳೆದು ಇವರೇ ಸ್ವಂತವಾಗಿ ಕಾರ್ಯಗಳನ್ನು, ಜವಾಬ್ದಾರಿಗಳನ್ನು ಮಾಡೋದನ್ನು ಬಿಟ್ಟುಬಿಟ್ಟು ಇನ್ನೂ ದೇವರು ಅದು ದೇವರೇ ಮಾಡಲಿ ಅಂತ ಹೇಳಿ ಕೂತ್ಕೊಂಡಿರ್ತಾರೆ. ಪ್ರಾರಂಭದಲ್ಲಿ ಮಾಡಿ ವಿಶ್ವಾಸ ಬಲ ಪಡಿಸಿರ್ತಾರೆ, ಅವ್ರು ಮಾಡೋಕ್ಕಾಗುತ್ತಂತ ಗೊತ್ತಿರುತ್ತೆ. ಆದರೆ ಎಲ್ಲನೂ ಟಕ್ ಟಕ್ ಅಂತ ಆಗಲ್ಲ. ಅದು ದೇವರ ಚಿತ್ತ ಇದ್ದರೆ ಆಗುತ್ತೆ, ಇಲ್ಲದೇ ಇದ್ದರೆ ಆಗಲ್ಲ. ಆದರೆ ಪ್ರಾರಂಭದಲ್ಲಿ ವಿಶ್ವಾಸ ಬೆಳೆಯೋದಿಕ್ಕಂತ ಮಾಡಿರ್ತಾರೆ. ಅದು ದೇ ಇಷ್ಟ ಇಲ್ದಿದ್ರು ದೇವರು ಸರಿ ಕೇಳ್ತಾನಲ್ಲ ಅಂತ ಮಾಡಿರ್ತಾರೆ. ದಿನೇ ದಿನೇ ನಮ್ಮನ್ನು ಸರಿ ಮಾಡಿ ದೇವರ ಪ್ಲ್ಯಾನಲ್ಲಿ ನಮ್ಮನ್ನು ನಡೆಸೋದಕ್ಕೆ ಅವರು ಒಪ್ಪಿಸಿಕೊಟ್ಟಾಗ ನಾವು ಆತ್ಮಿಕದಲ್ಲಿ ಬಲ ಹೊಂದಿ ಇದನ್ನೆಲ್ಲ ಮಾಡಬೇಕಾಗಿದೆ. ಆದರೆ ಈಗಿನ ಕಾಲದಲ್ಲಿ ಇವಾಗಂತೂ ದೇವರ ಮೇಲೆ ಆಧಾರಪಟ್ಟು ನಾವು ಪ್ರಾರ್ಥನೆ ಮಾಡಿ ವಾಕ್ಯದಿಂದ ಇಳಿದು ಎರಡೇ ಕಾರ್ಯ ಗಟ್ಟಿಯಾಗಿ ಪ್ರಾರ್ಥನೆ ಮಾಡಿದಾಗ ದೇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ರೀತಿ ಸಂಭವ ಇದೆ, ಸಮಸ್ಯೆಗಳಿದೆ ಅಂದರೆ ಅದನ್ನೆಲ್ಲ ಬಿಡುಗಡೆ ಮಾಡ್ತಾರೆ. ಅಂದರೆ ಟೈಮ್ ಆ ದಿನದಲ್ಲೇ ಆಗುತ್ತೆ, ಒಂದು ದಿನದಲ್ಲಿ, ಎರಡು ದಿನದಲ್ಲಿ. ನಾವೇನಾದರೂ ಕೇಳಿದ್ರು ಕೂಡ ದೇವರ ಚಿತ್ತ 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 ಅಂತ ಕೇಳೋದು ಒಳ್ಳೆಯದು. ನಾವು ಮಾನಸಿಕವಾಗಿ ಕೇಳ್ತೀವಿ, ಯಾಕಂದರೆ ನಮಗಷ್ಟು ಗೊತ್ತಿರಲ್ಲ, ಜ್ಞಾನ ಇರಲ್ಲ, ಒಂದು ಏನೋ ಒಂದು ಕೇಳ್ತೀವಿ, ಅದರ ಫ್ಯೂಚರಲ್ಲಿ ಅದರಿಂದ ನಮಗೆ ಸಮಸ್ಯೆ ಇರುತ್ತೆ, ಅದು ನಮಗೆ ಗೊತ್ತಾಗಲ್ಲ.
ಅದರಿಂದ ನಾವು ಏನು ಕೇಳಬೇಕಾದ್ರೂ ವಿಶ್ವಾಸದಿಂದ ಕೇಳಬೇಕು, ಆದರೆ ದೇವರ ಚಿತ್ತಕ್ಕೆ ಒಪ್ಪಿಸ್ಕೊಡ್ಬೇಕು. ಒಂದೊಂದು ಸಮಯ ಅದು ಮಾಡದೆ ಇದ್ರೂ ದೇವ್ರಿಗೆ ಚಿತ್ತವಿಲ್ಲ ಅಂತೇಳಿ ಮಾಡಿರೋದನ್ನು ತಗೋಬೇಕು ಅಷ್ಟು. ಅದಕ್ಕೋಸ್ಕರನೇ ದೇವರು ಸ್ಟೆಪ್ ಸ್ಟೆಪ್ ಆಗಿ ನಮ್ಮನ್ನು ಆತ್ಮಿಕದಲ್ಲಿ ಬೆಳೆಸಿ ನಮ್ಮನ್ನು ಸರಿ ಮಾಡಿ ಪರಲೋಕ ರಾಜ್ಯಕ್ಕೆ ನಡೆಸ್ತಾರೆ. ಇಲ್ಲಿ ನಾವು ಸಿದ್ಧರಾಗಿ ಭಾಳ ಜನಗಳನ್ನ ದೇವರಲ್ಲಿ ನಡೆಸಿ ಕರ್ಕೊಂಡೋಗ್ಬೇಕಾಗಿದೆ. ಲೋಕಸ್ಥರಿಗೂ ದೇವರ ಮಕ್ಕಳಿಗೂ ವ್ಯತ್ಯಾಸ ಏನಂದರೆ, ರನ್ನಿಂಗ್ ರೇಸ್ ಬಿಡ್ತಾರೆ ಒಂದು ಆರನೇ ಕ್ಲಾಸ್ ಮಕ್ಕಳಿಗೆ ಎಕ್ಸಾಂಪಲ್. ಆ ಕಡೆ ಈ ಕಡೆ ಎಲ್ಲ ಪೇರೆಂಟ್ಸ್, ಅವರ ಪೇರೆಂಟ್ಸ್ ಕೂತ್ಕೊಂಡಿರ್ತಾರೆ, ತಂದೆ ತಾಯಿಗಳು. ಈ ಮಕ್ಕಳು ರನ್ನಿಂಗ್ ರೇಸ್ ಬಿಟ್ಟಾಗ ಆ P T master one two three ಅಂದಿದ ತಕ್ಷಣ ಆ ಮಕ್ಕಳು ಓಡೋದು ಬಿಟ್ಬಿಟ್ಟು ಎಲ್ಲರೂ ಕೈ ಹಿಡ್ಕೊಂಡ್ಬಿಡ್ತಾರೆ. ಲೈನಾಗಿ ಕೈ ಹಿಡ್ಕೊಂಡ್ಬಿಟ್ಟು ಎಲ್ಲ ಲೈನಾಗಿ ಸ್ಟೆಪ್ ಹಿಡ್ಕೊಂಡು ಹೋಗ್ತಾರೆ. ಇದನ್ನು ಅವ್ರು ಪ್ರಾಕ್ಟೀಸ್ ಮಾಡಿರ್ತಾರೆ ಒಂದಿನ ಮಾತಾಡ್ಕೊಂಡು, ಇದು ಯಾರಿಗೂ ಗೊತ್ತಿರೋದಿಲ್ಲ. ಆ ಕಡೆ ತಂದೆ ತಾಯಿಗಳು, ಆಡಿಯನ್ಸ್ಗಳು, ಬೇರೆಯವರು, ಈ ಕಡೆ ಟೀಚರ್ಗಳು ಎಲ್ಲ ಕೈ ಬಿಟ್ಟು ಓಡ್ರಿ, ಕೈ ಬಿಟ್ಟು ಓಡ್ರಿ ಅಂತಾರೆ. ಇವರು ಓಡೋದಿಲ್ಲ. ಅದರಲ್ಲಿ ಒಬ್ಬರು ಒಂದು ಹುಡುಗಿ ಕೈ ಜಾರಿ ಕೆಳಗಡೆ ಬಿದ್ದೋದಾಗ ಆ ಕಡೆ ಈ ಕಡೆ ಕೈ ಹಿಡ್ಕೊಂಡಿರೋರು ಕೈ ಬಿಡ್ದಂಗೆ ಅವ್ರನ್ನ ಹಂಗೆ ಮೇಲಕ್ಕೆತ್ತಿ ಕೈಯಿಂದ ಸ್ವಲ್ಪ ರಕ್ತ ಬ ಸೋರ್ತಾ ಇದ್ರೂ ನೋವಿದ್ರೂ ಪಕ್ಕದಲ್ಲಿ ಆ ಕಡೆ ಈ ಕಡೆ ಅವ್ರಿಗೆ ಮುತ್ತು ಕೊಟ್ಟು ಎನ್ಕರೇಜ್ ಮಾಡಿ ಕರ್ಕೊಂಡು ಒಟ್ಟಿಗೆ ಹೋಗಿ ಕಾಲಿಡ್ತಾರೆ. ಒಟ್ಟಿಗೆ ಎಲ್ಲರೂ ಸೇರಿ ಕಾಲಿಡ್ತಾರೆ. ಅವಾಗ ಎಲ್ಲರಿಗೂ ಇದು ಬಂದು ಲೋಕದಲ್ಲಿ ನಡೆಯೋದಿಲ್ಲ. ಈ ರೀತಿ ಹೆಂಗೆ ಅದಕ್ಕೇನಕ್ಕೆ ಸ್ಪೋರ್ಟ್ಸ್ ಏನೇನೋ ಪ್ರಶ್ನೆಗಳು ಬರುತ್ತೆ. ಇದೇ ಸೇವೆ, ದೇವರ ರಾಜ್ಯ, ಇದು ದೇವರ ಒಂದು ಪರಲೋಕ ರಾಜ್ಯದ ನಿಯಮ. ಏನಂದರೆ ನಾವು ಮಾತ್ರ ಪರಲೋಕ ರಾಜ್ಯಕ್ಕೆ ಹೋಗಂಗಿಲ್ಲ, ಬರ್ಬೇಕಾದ್ರೆ ಎಲ್ಲರನ್ನೂ ಕರ್ಕೊಂಡು ಹೋಗೋದು. ಅದಕ್ಕೋಸ್ಕರನೇ ಎಲ್ಲರೂ ನಮ್ಮನ್ನು ದ್ವೇಷಿಸ್ತಾರೆ, ಹೊಡಿತಾರೆ, ಕೊಳ್ತಾರೆ, ಈ ಆಳ ಕೆಟ್ಟ ಕೆಟ್ಟ ಮಾತುಗಳಿಂದ ನಮ್ಮನ್ನು ಮಾತಾಡ್ತಾರೆ. ಆದರೂ ಕೂಡ ನಾವಿಲ್ಲೆಲ್ಲ ಸಹಿಸ್ಕೊಂಡು ಏನಕ್ಕೆ ನಾವು ದೇವರಲ್ಲಿ ನಾವು ಬೆಳೆದು ಬೇರೆಯವ್ರನ್ನ ನಡೆಸ್ತೀವಿ ಅಂತ ಹೇಳಿದ್ರೆ ಕಾರಣ ಅವ್ರು ನರ್ಕಕ್ಕೆ ಹೋಗ್ತಾರೆ. ಪಾಪ ಮಾಡಿದ್ರೆ ನರಕ ಇದೆ, ಪಾಪ ಮಾಡ್ಕೊಂಡೇ ದೇವ್ರಂತಿದ್ದಾರೆ. ನಾವು ಪಾಪವನ್ನು ಬಿಟ್ಟು ಪರಿಶುದ್ಧ ಮಾರ್ಗದಲ್ಲಿ ನೀತಿ ಮಾರ್ಗ ನಡ್ಕೊಂಡು ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ದೇವರು ಸಹಾಯ ಮಾಡಲಿ. ಪ್ರಾರ್ಥನೆ. ಸುತಿಮದ್ದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆ, ಈ ದಿನ ಪೂರ್ತಿ ಕೊಟ್ಟದಕ್ಕಾಗಿ ಸ್ತೋತ್ರ. ಬೆಳಗ್ಗೆಯಿಂದ ಸಂಜೆವರೆಗೂ ನಿನ್ನ ಕೃಪೆಯಿಂದ ನಡೆಸ್ತಾ ಇದ್ದೀರಾ, ನಿನ್ನೆ ಎಲ್ಲ ನಡೆಸಿದ್ರಿ, ಈ ವರ್ಷ ಕಾಲವೆಲ್ಲ ನಡೆಸ್ತಾ ಇದ್ದೀರಾ. ಪ್ರಾರಂಭದಲ್ಲಿ ನಾವು ಸುಮ್ಮನೆ ಇದ್ದಾಗ ನೀವೇ ಬಂದು ಅಪ್ಪ ಆ ಸಮುದ್ರವನ್ನು ದಾಟಿಸಲ್ಲಿರೋರು ಒಬ್ಬರನ್ನೂ ಬಿಡದಂಗೆ ಯುದ್ಧ ಮಾಡಿ, ನೀವು ಯುದ್ಧ ಮಾಡಿ ಕೊಂದ್ರಿ. ನಾವೇನು ಸುಮ್ಮನೆ ಇದ್ದು ನೋಡ್ತಾ ಇದ್ವಿ, ಅವರು ನೀವು ಹೆಂಗೆ ಯುದ್ಧ ಮಾಡ್ತೀರ, ಅವ್ರು ಹೆಂಗೆ ಸಾಯ್ತಾರಂತ. ಎರಡನೇ ಸಲ ನೀವು ಜೊತೆಗಿದ್ದೀರಾ, ಆದರೆ ನಮ್ಮನ್ನು ಯುದ್ಧ ಮಾಡೋದಕ್ಕೆ ಸೈತಾನಿಗೆ ವಿರೋಧವಾಗಿ ಪ್ರಾರ್ಥನೆಗಳಿಂದ ಅವನ ಕ್ರಿಯೆಗಳು ಮನೆಗೆ ವಿರೋಧವಾಗಿ, ನಮ್ಮ ಸೇವೆಗಳಿಗೆ, ನಮ್ಮ ರಕ್ತ ಬಂಧುಗಳಿಗೆ, ನಾವು ಮಾಡ್ತಿರೋ ಕೆಲಸ ಕಾರ್ಯಗಳಿಗೆ, ಎಲ್ಲದಕ್ಕೂ ಜ್ಞಾನದಲ್ಲಿ ಎಲ್ಲ ವಿಧ ವಿಧವಾಗಿ ಮಾಂತ್ರಿಕ ಕ್ರಿಯೆಗಳಲ್ಲಿ, ಸಾಲ ಸಮಸ್ಯೆಗಳಲ್ಲಿ, ಎಷ್ಟೋ ಹೋರಾಟಗಳಲ್ಲಿ ಸಿಕ್ಕಿದ್ದಾರೆ. ಅವ್ರನ್ನೆಲ್ಲ ಬಿಡುಗಡೆ ಮಾಡೋದಕ್ಕೆ ಪರಿಶುದ್ಧಾತ್ಮನು ಸೈತಾನ ಕ್ರಿಯೆಗಳು ನಿರ್ಮೂಲವಾಗಿ ಹೋಗಲು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.